ಹಾಯ್ ಫ್ರೆಂಡ್ಸ್, ಒಂದು good news. B M T C conductor ಹುದ್ದೆಯ ಹಾಲ್ ಟಿಕೆಟ್ ಪ್ರಕಟಣೆ ಆಗಿದೆ. ಯಾರೆಲ್ಲ ತುಂಬ ಹೊತ್ತಿನಿಂದ ಹಾಲ್ ಟಿಕೆಟ್ ಸಲುವಾಗಿ ಕಾಯುತ್ತಾ ಇದ್ದರು ಅವರು ಈಗ ತುಂಬ ಜನ ಅಭ್ಯರ್ಥಿಗಳಿಗೆ ಮೆಸೇಜ್ ಕೂಡ ಬರ್ತಾ ಇದೆ. ಅಲ್ಲಿಂದ ನೀವು ನಿಮ್ಮ ಒಂದು ಹಾಲ್ ಟಿಕೆಟನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಪರೀಕ್ಷಾ ಕೇಂದ್ರ ಯಾವುದು ಅಂತ ನೀವು ತಿಳಿದುಕೊಳ್ಳಬಹುದು. ಯಾವ ರೀತಿ ನೀವು ನೋಡಿಕೊಳ್ಳಬಹುದು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನಿಮ್ಮ ಒಂದು ಕ್ರೋಮ್ ಬ್ರೌಸರ್ನಲ್ಲಿ ನೀವು ಕೆ ಇ ಅಂತ ಟೈಪ್ ಮಾಡಿ. ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ನೋಡಿ, ಈ ಥರ ಒಂದು ವೆಬ್ಸೈಟ್, ಕೆ ಇ ವೆಬ್ಸೈಟ್ ಒಂದು ಓಪನ್ ಆಗುತ್ತದೆ. ಇಲ್ಲಿಂದ ನಿಮ್ಮ ಒಂದು ಹಾಲ್ ಟಿಕೆಟನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ನೋಡಿ, ಬೆಳಿಗ್ಗೆಯಿಂದ ಇದು ಶೋ ಆಗ್ತಾ ಇರಲಿಲ್ಲಾಗಿತ್ತು. ಈಗ ನೋಡಿ, candidates B M T C R P C bell timing for B M T C R P C exam on ಅಂತ ಇದೆಯಲ್ಲ, ನೀವು ಅದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಹಾಲ್ ಟಿಕೆಟನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ನೀವು ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನಿಮ್ಮ ಬಿ ಎಮ್ ಟಿ ಸಿ, ಆಮೇಲೆ ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ನಿಮ್ಮ ಒಂದು ಅಭ್ಯರ್ಥಿಯ ಮೊದಲು ನಾಲ್ಕು ಸ್ಪೆಲ್ಲಿಂಗ್ ನೀವು ಇಲ್ಲಿ ಹಾಕಿ ಸಬ್ಮಿಟ್ ಮೇಲೆ ನೀವು ಕ್ಲಿಕ್ ಮಾಡುವುದು. ಒಂದು ವೇಳೆ ನಿಮಗೆ ಅಲ್ಲಿ ಡೌನ್ಲೋಡ್ ಮಾಡಿಕೊಳ್ಳುವಾಗ ಫೋಟೋ ಇಲ್ಲದಿದ್ದರೆ ನೀವು ಇಲ್ಲಿ ಅವರು ನೀಡಿದ್ದಾರೆ ನೋಡಿ, ಪ್ರವೇಶ ಟಿಕೆಟ್ನಲ್ಲಿ ಅಭ್ಯರ್ಥಿಯ ಫೋಟೋ ಇಲ್ಲದಿದ್ದರೆ ದಯವಿಟ್ಟು ಜೆ ಪಿ ಇ ಜಿ ಫಾರ್ಮೆಟ್ನಲ್ಲಿ ಫೋಟೋವನ್ನು ಅಪ್ಲೋಡ್ ಮಾಡಿ, ಅದು ಐವತ್ತು ಕೆ ಬಿ ಒಳಗೆ ಇದೆ ಎಂದು ಖಚಿತಪಡಿಸಿ. ಅಂದರೆ ಯಾರಿಗೆ ನೀವು ಡೌನ್ಲೋಡ್ ಮಾಡಿಕೊಳ್ಳುವಾಗ ಫೋಟೋ ಬರದೇ ಇದ್ದರೆ ನೀವು ಒಂದು ಐವತ್ತು ಕೆ ಬಿ ಒಂದು ಫೋಟೋ ರೆಡಿ ಮಾಡಿ ಇಟ್ಟುಕೊಂಡು ಇಲ್ಲಿ ಅಪ್ಲೋಡ್ ಫೋಟೋ ಅಂತ ಇದೆ ಅಲ್ಲ, ಅದರ ಮೇಲೆ ನೀವು ಫೋಟೋವನ್ನು ಅಪ್ಲೋಡ್ ಮಾಡಿ ಆಮೇಲೆ ನಿಮ್ಮ ಒಂದು ಹಾಲ್ ಟಿಕೆಟ್ನಲ್ಲಿ ಫೋಟೋ ಕೂಡ ಬರುತ್ತದೆ. ಯಾಕಂದರೆ ಹಾಲ್ ಟಿಕೆಟ್ ಮೇಲೆ ಫೋಟೋ ಇರುವುದು ಕಡ್ಡಾಯವಾಗಿದೆ. ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ನಿಮಗೆ ಪರೀಕ್ಷೆ ನಡೆಸಲಾಗುವುದು. ಅದೇ ರೀತಿ ನೀವು ನಿಮ್ಮ ಜೊತೆ ಒಂದು ಗುರುತಿನ ಚೀಟಿ, ಫೋಟೋ ಇರುವ ಒಂದು ಐಡೆಂಟಿ ಕಾರ್ಡನ್ನು ಕೂಡ ನೀವು ಪರೀಕ್ಷೆಗೆ ತೆಗೆದುಕೊಂಡು ಹೋಗಬೇಕು.